ಸರ್, ಈಗ 2025ನೇ ಸಾಲಿನ ದಸರಾ ಮಹೋತ್ಸವಕ್ಕೆ ಸಿದ್ಧತೆಗಳನ್ನು ಸರ್ಕಾರ ಮಾಡ್ಕೊಳ್ತಾ ಇದೆ.
11 ದಿನ ಈ ಬಾರಿ ದಸರಾ ನಡೆಯುತ್ತೆ ಅಂತೇಳಿ
ಈ ಬಾರಿ ವಿಶೇಷವಾಗಿ ಇಡೀ 400 ವರ್ಷಗಳ ಇತಿಹಾಸದಲ್ಲೇ 11 ದಿನಗಳ ಕಾಲ ನಡೆಯುವಂಥ ಒಂದು ಸಮವಸ್ತ್ರ ವಿಶೇಷವಾಗಿ ಆಗ್ತಾ ಇದೆ.
ಈಗ ಕಳೆದ ಬಾರಿನೂ
ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ?
ನಾವು ದಸರಾನ ವಿಶೇಷವಾಗಿ ಮಾಡಿದ್ವಿ. ಎಲ್ಲ ಥರದ್ದು ವಿಚಾರಗಳಿಗೂ, ಎಲ್ಲ ವಿಭಾಗದ ದಸರಾಗಳಿಗೂ ಪ್ರಾಮುಖ್ಯತೆಯನ್ನು ಕೊಟ್ಟು ಪ್ರಾಶಸ್ತ್ಯವನ್ನು ಕೊಟ್ಟು ಮಾಡಿದ್ವಿ. ಈ ವರ್ಷ ಅದಕ್ಕಿಂತನೂ ಹೆಚ್ಚಿದಾಗಿ ಅದ್ಧೂರಿಯಾಗಿ ದಸರಾವನ್ನು ಆಚರಣೆ ಮಾಡಬೇಕು.
ಅದ್ದೂರಿ ದಸರಾ ಆಚರಣೆ,
ಇದು ಜಗತ್ಪ್ರಸಿದ್ಧವಾದಂಥ ದಸರಾ.
ಮಳೆಗಳು ಚೆನ್ನಾಗಿ
ಮತ್ತು ಇವಾಗ ನಮ್ಮ ರಾಜ್ಯದಲ್ಲಿ ಎಲ್ಲ ಥರನೂ ಸಮೃದ್ಧಿಯಾಗಿರೋದ್ರಿಂದ ಮಳೆ ಇರ್ಬೋದು ಮತ್ತು ಬೆಳೆ ಇರ್ಬೋದು, ಅತಿವೃಷ್ಟಿನೂ ಆಯ್ತಲ್ಲ ಅನಾವೃಷ್ಟಿನೂ ಆಯ್ತಲ್ಲ, ಸಮತೋಲನವಾಗಿ ಹೋಗ್ತಾ ಇರೋದ್ರಿಂದ ಈ ಸಲ ದಸರಾವನ್ನು ವಿಜೃಂಭಣೆಯಿಂದ ಆಚರಿಸಬೇಕು. ಮತ್ತು ವಿವಿಧ ಭಾಗಗಳಿಂದ ಎಲ್ಲರನ್ನೂ ಆಹ್ವಾನಿಸಿ ಈ ದಸರಾದಲ್ಲಿ ಪಾಲ್ಗೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಕಳೆದ ಬಾರಿ ಏನು ಬಂದಿದ್ರು ಅದರ ಎರಡರಷ್ಟು ಜನ ಮೈಸೂರಿಗೆ ಬರುವಂಥದ್ದಾಗಬೇಕು. ಕಳೆದ ಬಾರಿ ನಾವು ದಸರಾವನ್ನು ಯಾವುದೇ ಥರವಾದ್ದು ಏನೂ ವ್ಯತ್ಯಾಸಗಳಾಗದಿರೋ ರೀತಿಯಲ್ಲಿ ದಸರಾವನ್ನು ಆಚರಣೆ ಮಾಡಿದ್ದೀವಿ. ಅದೇ ರೀತಿ ಈ ಸಲ ಇನ್ನೂ ಹೆಚ್ಚಿನ ಮುನ್ನೆಚ್ಚರಿಕೆಯಿಂದ ದಸರಾವನ್ನು ಆಚರಣೆ ಮಾಡ್ತೀವಿ.
26ಕ್ಕೆ ಸಭೆ ಇದೆ, CM ಸಭೆ, ತಾವು ಭಾಗವಹಿಸ್ತೀವಿ ಸರ್?
ಹೌದು, 100% ಭಾಗವಹಿಸ್ತೀವಿ.
ಯಾವ ರೀತಿ ಎಲ್ಲ ನಿಮ್ಮ ಒಂದು ಬೇಡಿಕೆಗಳು, ಸಲಹೆ ಸೂಚನೆಗಳು
ಏನಾದ್ರು ಸಲಹೆ ಸೂಚನೆ ಏನಾದ್ರು ಕೊಡ್ತೀರಾ ಸರ್ ನೀವು?
ಕಳೆದ ಬಾರಿನೂ ನಾವು ಎಲ್ಲ ಶಾಸಕರುಗಳನ್ನು ಮುಖ್ಯಮಂತ್ರಿಗಳು ಕರೆದು ಸಭೆ ಮಾಡಿದರು. ಅದೇ ರೀತಿ ಈ ಬಾರಿನೂ ಕರೀತಾ ಇದ್ದಾರೆ. ಕಳೆದ ಬಾರಿನೂ ನಾವು ಸಲಹೆಗಳನ್ನ ಕೊಟ್ಟಿದ್ವಿ, ಅದನ್ನು ಅಳವಡಿಸ್ಕೊಂಡಿದ್ರು. ಅದೇ ರೀತಿ ಈ ಬಾರಿನೂ ನಾವು ಏನೇನು ಮಾಡ್ಬೋದು, ಜನ ಹೆಚ್ಚಿಗೆ ಆದರೆ ಯಾವ ರೀತಿ ಈಗ ಹಿಂದೆ ಎಲ್ಲ ದಸರಾದಲ್ಲಿ ಈ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಅಂದರೆ ಕ್ರೀಡಾಪಟುಗಳು ಯಾರ್ಯಾರು ಬರ್ತಿದ್ರು ಅವ್ರಿಗೆಲ್ರಿಗೂ ಸಿಕ್ಕಾಪಟ್ಟೆ ತೊಂದರೆ ಆಯ್ತಾಯಿತ್ತು. ವಸತಿ ವಿಚಾರವಾಗಿ ಇನ್ನೊಂದು ವಿಚಾರವಾಗಿ ಎಲ್ಲ ನೀವೇನೇ ಎಲ್ಲ ಅದನ್ನೆಲ್ಲನೂ ಬಹಿರಂಗ ಪಡಿಸ್ತಾಯಿದ್ರಿ. ಕಳೆದ ಬಾರಿ ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡದೆ, ಆಸ್ಪದ ಕೊಡದೆ ಉತ್ತಮವಾದಂಥ ದಸರಾವನ್ನು ಮಾಡಿದ್ವಿ. ಅದೇ ರೀತಿ ಈ ಸಲನೂ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ವಹಿಸಿ ದಸರಾವನ್ನು ಮಾಡ್ತೀವಿ.
ಸರ್, ಈಗ BJP ಒಂದು ಕಡೆಗೆ ಕಾಲ್ತುಳಿತ ಪ್ರಕರಣವನ್ನೇ ಪ್ರಮುಖವಾಗಿ ಇಟ್ಕೊಂಡು ಪದೇ ಪದೇ ರಾಜ್ಯ ಸರ್ಕಾರಕ್ಕೆ ಒಂದಷ್ಟು ಇರಿಸು ತರುವಂಥ ಕೆಲಸವನ್ನು
ಅವ್ರಿಗೆ ಇನ್ಯಾವುದೇ ಥರವಾದಂಥ ವಿಚಾರಗಳಿಲ್ಲ. ಅವ್ರಿಗೆ ಈ ದೇಶದ ಅಭಿವೃದ್ಧಿ ಆಗ್ಬೋದು, ಈ ರಾಜ್ಯದ ಅಭಿವೃದ್ಧಿ ಆಗ್ಬೋದು, ಮತ್ತು ಈ ದೇಶದಲ್ಲಿ ಆಗಬೇಕಾಗಿರುವಂಥ ಕೆಲಸ, ಈ ರಾಜ್ಯದಲ್ಲಿ ಆಗಬೇಕಾಗಿರುವಂಥ ಕೆಲಸಗಳನ್ನ ಚರ್ಚೆ ಮಾಡುವಂಥ ಮನಸ್ಥಿತಿನೂ ಇಲ್ಲ ಅವ್ರಿಗೆ, ಆ ಪರಿಜ್ಞಾನವೂ ಇಲ್ಲ.
ಸುಮ್ಮನೆ ರಾಜಕೀಯ ಮಾಡ್ತಾರೆ.
ಅವರು ಈ ಥರದ್ದು ಏನಾದ್ರೂ ಅನಾಹುತಗಳು ಇವೆಲ್ಲ ಆಕ್ಸಿಡೆಂಟ್ ಅಂತ ಹೇಳಿದ್ರೆ ತಪ್ಪಾಗಬಾರ್ದು. ಈಗ ರೋಡಲ್ಲಿ ಹೋಗ್ಬೇಕಾದ್ರೆ ಎಡು ಬೀಳ್ತಾರೆ ಯಾರು, ಅದನ್ನೇ ದೊಡ್ಡದು ಮಾಡ್ಕೊಂಡು ಅದನ್ನು ಅದ್ರ ವಿಚಾರವಾಗಿ ಮಾತಾಡುವಂಥದ್ದು, ಮತ್ತು ಹಿಂದೂ ಮುಸಲ್ಮಾನ್ ಅಂತ ಅನ್ನೋದನ್ನ ತರುವಂಥದ್ದು, ಅಷ್ಟು ಬಿಟ್ಟರೆ ಮತ್ತು ಜಾತಿ ಜಾತಿ ತರುವಂಥದ್ದು. ನೋಡಿ, ಈಗ ಒಬ್ಬ ಕಮಿಷನರು ಅವ್ರಿಗೆ ಸಸ್ಪೆಂಡ್ ಮಾಡಿದ್ರು ಅಂತ ಅಂದರೆ ಅವ್ರನ್ನ ಭಾರತೀಯ ಜನತಾ ಪಕ್ಷದ ಯಾರೋ ಮಾಜಿ ಸಂಸದ, ನೀವು ನಾಯಕ ಜನಾಂಗದವನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರಿ ಅಂತ ಅಂತಾರೆ.
ಅದ ಜಾತಿ.
ಜಾತಿ ನೋಡಿ ಅವ್ರಿಗೆ ಆ ಹುದ್ದೆ ಕೊಟ್ಟಿದ್ರ? ಅವ್ರ ಮನಸ್ಥಿತಿ ಏನು ಅನ್ನೋದನ್ನ ಸಾಮಾನ್ಯ ಜನರಿಗೆ ಎಲ್ರಿಗೂ ಗೊತ್ತು. ಇವರು ಹಿಂದೂ ಮುಸಲ್ಮಾನು, ಅದು ವರ್ಕೌಟ್ ಆಗಲಿಲ್ಲ, ಜಾತಿ ಜಾತಿ.